ಶತ್ರುಗಳನ್ನು ಸಂಹಾರ ಮಾಡೋದಕ್ಕೆ ಶಕ್ತಿ ಬೇಕು, ಆದರೆ ಯಾರನ್ನೂ ಶತ್ರುವಾಗಿ ಭಾವಿಸದೇ ಇರೋದಕ್ಕೆ ತುಂಬ ಶಕ್ತಿ ಬೇಕು, ತುಂಬ ತುಂಬ ಶಕ್ತಿ ಬೇಕು. ಸರ್ವೇ ಜನ ಸುಖಿನೋ ಭವಂತು ಅಂತ ಮನಸಾರ ಹೇಳಲಿಕ್ಕೆ ತುಂಬ ಯೋಗ್ಯತೆ ಬೇಕು. ಎಕ್ಸೆಪ್ಷನ್ ಇಲ್ಲದೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಬೇಕು. ಇದರಂಥ ದೊಡ್ಡ ಕೆಲಸ ಬೇರೆ ಯಾವುದೂ ಇಲ್ಲ. ಪ್ರಪಂಚದ ಪ್ರತಿಯೊಂದು ಜೀವಕ್ಕೂ ಒಳ್ಳೇದಾಗಲಿ ಅಂತ ಇಲ್ಲಿಂದ ಹೇಳಬೇಕಾದ್ರೆ ಅವನು ಮಹಾತ್ಮನಾಗಿರ್ಬೇಕು, ಸಾಮಾನ್ಯ ಮನುಷ್ಯ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅವನು ಅಂತ. ಯಾಕೆಂದರೆ ಎಲ್ಲ ಜೀವಗಳ ಮೇಲೆ ಅವನಿಗೆ ಕರುಣೆ, ವಾತ್ಸಲ್ಯ, ಆ ಭಾವ ಬರ್ತದೆ ಅಂದರೆ ಅವನು ಮನುಷ್ಯ ಮಾತ್ರನೇ ಅಲ್ಲ ಅಂತ, ಅವನು ಸತ್ವಮೂರ್ತಿ, ಧರ್ಮಮೂರ್ತಿ ಅವನು ಅಂತ. ಹಾಗೆ ಪ್ರತಿನಿತ್ಯ ಅಭ್ಯಾಸ ಮಾಡುವಂಥದ್ದು, ಹೇಳಿ ಹೇಳಿ ಅದನ್ನು ಸರ್ವೇ ಜನ ಸುಖಿನೋ ಆ ಮಟ್ಟಕ್ಕೆ ಮುಟ್ಟಬೇಕು ಅನ್ನೋ ಕಾರಣಕ್ಕೆ ಅದು ಅಂತ. ಸಾಮಾನ್ಯ ಮನುಷ್ಯನಿಗೆ ಎಷ್ಟಂದ್ರೂ ಅವರ ನೆನಪಾದಾಗ, ನಮ್ಗಾಗದೇ ಇದ್ದವನು ಅವನ ನೆನಪಾದಾಗ ದ್ವೇಷ ಹೊಗೆಯಾಡ್ತದೆ ಅಂತ, ಕೋಪ ಬರ್ತದೆ ಅಂತ, ಹಾಳಾಗಿ ಹೋಗಲಿ ಅಂತ ಅನಿಸ್ತದೆ ಅಂತ.